ಏನಂದರೆ ಈ ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ಸಂದರ್ಭದಿಂದನೂ ಅರಾಜಕತೆ, ಬೇಕಾಬಿಟ್ಟಿ, ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರೆ, ಅವರಲ್ಲಿ ಒಂದೊಂದು ಮಂತ್ರಿ ಒಂದೊಂದು ಭಾಷೆ, ಇಷ್ಟ ಬಂದಂತೆ, ಮನ ಬಂದಂತೆ, ಬಾಯಿಗೆ ಬಂದಂತೆ ಅವರಿಗೆ ತಲೆ ಕೆಟ್ಟು ಹೋಗಿದೆ, ಬುದ್ಧಿ ಭ್ರಮಣೆ ಆಗಿದ್ದಾರೆ. ಯಾವ ರೀತಿ ನಡವಳಿಕೆ ಬಾಯಿಗೆ ಬಂದಂಗೆ ಹೇಳ್ಕೊಂಡು ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ಮಾಡೋ ರೀತಿಯಲ್ಲಿ ಅರಾಜಕತೆಯ ವ್ಯವಸ್ಥೆಗಳನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿ ತುಷ್ಟೀಕರಣದ ರಾಜಕಾರಣ, ಸಮಾಜವನ್ನು ವಿಭಜನೆಯನ್ನು ಮಾಡೋದ್ರಲ್ಲಿ ಕಾಂಗ್ರೆಸ್ಸಿನ ಸಂಸ್ಕೃತಿ ಪಾಲನೆ ಮಾಡೋ ಮೂಲಕ ಇವೆಲ್ಲ ಎದ್ದು ಕಾಣ್ತಿರೋದು. ಜೆ ಜೆ ನಗರ, ಶಿವಾಜಿನಗರ, ಇನ್ನೊಂದು ಕಡೆ ಶಿವಾಜಿನಗರದಲ್ಲೂ ಇವತ್ತು ಈ ರೀತಿ ಮನ ಬಂದಂತೆ ಇಡೀ ರಾಜ್ಯದಲ್ಲಿ ಒಂದು ದಿಕ್ಕಲ್ಲಿ ಕಾನೂನು ಪಾಲನೆ ಮಾಡಿದಂಥ ಭಾಗಧ್ವಜವನ್ನು ಹಾಕಿದಂಥ ವ್ಯಕ್ತಿ ಮೇಲೆ ಕಾನೂನು ಕ್ರಮ. ಇಲ್ಲಿ ಕಾನೂನು ಇಲ್ಲ, ಏನೂ ಇಲ್ಲ. ಸಾರ್ವಜನಿಕ ಸ್ವತ್ತಿನ ಏನೊಂದು ಪೋಲ್ ಮೇಲೆ ಎಲ್ಲಿ ಬೇಕಾದ್ರೆ ಮನ ಬಂದಂತೆ ಹಾಕ್ತಿದ್ದಾರೆ. ಇದೇನು ಸರ್ಕಾರನ? ಏನಿದೆ ಇಲ್ಲಿ ಅವ್ಯವಸ್ಥೆ ಅನ್ನುವಂಥದ್ದು ನಾನು ಭಾಳ ಸ್ಪಷ್ಟವಾಗಿ ಸರ್ಕಾರವನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾರ ದುಷ್ಕರ್ಮಿಗಳು ತಕ್ಷಣ ಬಂಧಿಸ್ಬೇಕು. ಆ ದುಷ್ಕರ್ಮಿಗಳು ಯಾರು ಈ ರೀತಿ ಧ್ವಜಗಳನ್ನು ಹಾಕಿದಾರೋ ಅವ್ರ ಮೇಲೆ ಬಂಧಿಸುವಂಥ ಕೆಲಸಗಳನ್ನು ತಕ್ಷಣ ಮಾಡಬೇಕು ಅಂತ ಸರ್ಕಾರವನ್ನು ಒತ್ತಾಯ ಮಾಡ್ತೀವಿ.